ಸರ್, ನಿನ್ನೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಜನ ಬಂಧನ ಮಾಡಿದ್ವಿ, ಏನು ಸರ್?
ಹಾಂ, ನಿನ್ನೆ ಮಾರ್ಗಾಲ್ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕೇಸ್ ರಿಜಿಸ್ಟರ್ಡ್ ಆಗಿದೆ. ಇದರಲ್ಲಿ ಕಂಪ್ಲೇನನ್ ಆಗಿ ಒಬ್ಬರು K S R T C bus driver ಇದ್ದಾರೆ. ಅವ್ರ ಕಂಪ್ಲೇಂಟಲ್ಲಿ ಅವರು ನಾಲ್ಕೈದು ಸ್ಟ್ರೇಂಜರ್ಸ್, ಅಂದ್ರೆ ಅನ್ನೋನ್ ಅಕ್ಯೂಸ್ ಅಂತ ಅವರು ಕೇಸ್ ಕೊಟ್ಟಿದ್ದಾರೆ. ಆ ಪ್ರಕಾರ ಮಾರ್ಗಾಲ್ ಪೊಲೀಸ್ ಸ್ಟೇಷನಲ್ಲಿ ಏನೋ ಒಂದು ಎಫ್ ಐ ಆರ್ ಆಗಿದೆ. ಆ ಕಂಪ್ಲೇಂಟ್ ಮೇಲೆ ಆಲ್ರೆಡಿ ಈಗ ನಾವು ನಾಲ್ಕು ಜನ ನಾವು ಸೆಕ್ಯೂರ್ ಮಾಡಿದ್ವಿ. ಈಗ ಆರ್ ಕಡೆಯಿಂದ, ಆರ್ ಪಿ ಕಡೆಯಿಂದ ಮತ್ತೆ ನಾವು ಏನು ವಿಚಾರ ಮಾಡ್ತಾ ಇದ್ವಿ, ಈ ಘಟನೆ ಹೇಗೆ ಆಗಿದೆ, ಗಲಾಟೆ ಹೇಗೆ ಆಗಿದೆ, ಯಾಕೆ ಆಗಿದೆ, ಮತ್ತು ಬಹುಶಃ ಅವ್ರ ಜೊತೆಗೆ ಏನು ಆರ್ ಪಿಗಳು ಇದ್ದರೆ ಅಲ್ವಾ, ಇದು ಎಲ್ಲ ವಿಚಾರ ಈಗ ನಡೀತಾ ಇದೆ.
ಸರ್, ಎಷ್ಟು ಜನದ ಮೇಲೆ ಕೇಸ್ ಆಗಿದೆ ಸರ್?
ಕೇಸ್ ಅಂದರೆ ಅದು ಈ ಎಫ್ ಐ ಆರ್ ಪ್ರಕಾರ ಅವರು four to five four to five accused ಅಂತ ಅನ್ನೋನ್ ಅವರು ಕೊಟ್ಟಿದ್ದಾರೆ. ಅವ್ರ ಹೆಸರು ಏನು ಅಂತ ಅವ್ರಿಗೆ ಗೊತ್ತಿಲ್ಲ. ಅಂದರೆ four to five accused unknown ಅಂತ ಎಫ್ ಐ ಆರ್ದಲ್ಲಿ ಅವರು ಕೊಟ್ಟಿದ್ದಾರೆ.
ಯಾವ ರೀತಿ ತನಿಖೆ ನಡೀತಾ ಇದೆ ಸರ್? ಇವಾಗ ನಾಲ್ಕು ನಾಲ್ಕು ಜನ ಬಂಧನ ಮಾಡಿದೆ.
ಸಿ, ಕಂಪ್ಲೇನ್ದಲ್ಲಿ ಏನು ಅಲಿಗೇಷನ್ ಬಂದಿದೆ ಅಂದರೆ, ಅವರು ಬಸ್ ಹೋದಾಗ ಒಬ್ಬರು ಹುಡುಗಿ ಜೊತೆಗೆ ಅವರು ಜಗಳ ಆಗಿದೆ. ಇದರಲ್ಲಿ ಜಗಳ ಹೇಗೆ ಆಗಿದೆ, ಅವರು ಬೇರೆ ಭಾಷೆದಲ್ಲಿ ಮಾತಾಡ್ತಿದ್ದಾರೆ ಮತ್ತು ಇನ್ನೊಂದು ಪಾರ್ಟಿ ಅವರು ಬೇರೆ ಭಾಷೆದಲ್ಲಿ ಮಾತಾಡ್ತಿದ್ದಾರೆ. ಅವ್ರ ನಡುವೆ ಸ್ವಲ್ಪ ಇಶ್ಯೂ ಈ ಥರ ಬಂದಿದೆ, ನೀವು ಏನು ಮಾತಾಡ್ತಾ ಇದ್ರಿ ನನಗೆ ಅರ್ಥ ಆಗ್ತಾ ಇಲ್ಲ. ಸೊ ಈ ಪ್ರಾಬ್ಲಮಿಂದ ಇದು ಇಶ್ಯೂ ಕ್ರಿಯೇಟ್ ಆಗಿದೆ. ಮತ್ತು ಆಮೇಲೆ ಬಲ ಕುಂದ್ರಿದಲ್ಲಿ ಇದು ಗಲಾಟೆ ಆಗಿದೆ.
ಸರ್, ಇವಾಗ ಮತ್ತೆ ಕೌಂಟರ್ ಕೇಸ್ ಆಗಿದೆ, ಕಂಟೆಕ್ಟರ್ ಮೇಲೆ ಪೋಕ್ಸೋ ಕೇಸ್ ಕೂಡ ಆಗಿದೆ.
ಕಾನೂನು ಕೇಸ್ ಕೂಡ ಒಂದು ನಿನ್ನೆ ರಾತ್ರಿ ಒಂದು ಬಂದಿದೆ. ಆ ಹುಡುಗಿ ಮೈನರ್ ಇದ್ದಾಳೆ. ಅದಕ್ಕೆ ಅವ್ರ ಕಡೆಯಿಂದ ಕೂಡ ಒಂದು ಅವ್ರ ಕಡೆಯಿಂದ ಕೂಡ ಒಂದು ಕೇಸ್ ಕೊಟ್ಟಿದ್ದಾರೆ. ನನ್ನ ಜೊತೆಗೆ ಮಾತಾಡಿದಾಗ ಅವರು ಹೀಗೆ ಹಾಗೆ ಮಾತಾಡಿದರೆ, ಹೀಗೆ ಹಾಗೆ ಬೇರೆ ಬೇರೆ ಆ್ಯಕ್ಷನ್ ತೋರಿಸಿದ್ದಾರೆ ಅಂತ ಆ ಪ್ರಕಾರ ಅವರು ಕಂಪ್ಲೇಂಟ್ ಮಾಡಿದ್ದಾರೆ.
ಈಗ ಕರ್ವೆ ಸರ್ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಪೊಲೀಸರು ಏನೋ ಇನ್ವಾಲ್ವ್ ಅಂತಾರೆ. ಪೊಲೀಸರು ಕೂಡ ಇದರ ಬಗ್ಗೆ ಯಾಕೋ ಕಾಳಜಿ ವಹಿಸ್ತಾ ಇಲ್ಲ, ಕೌಂಟರ್ ಕೇಸ್ ಅವರೇ ಮಾಡಿಸಿದ್ದಾರೆ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ ಸರ್ ಕರ್ವಿದವರು.
ನೋಡಿ, ನಮ್ಮಲ್ಲಿ ಅಂದರೆ ಕೇಸ್ ಯಾವುದು ಬಂದರೆ, ಯಾರು ಕೊಟ್ಟಿದ್ರೆ ಕಾನೂನು ಪ್ರಕಾರ ನಾವು ಕೇಸ್ ರಿಜಿಸ್ಟರ್ ಮಾಡಬೇಕು. ಆ ಥರ ಏನೂ ಇಲ್ಲ. ಒಂದು ಸರಿ ಕೇಸ್ ರಿಜಿಸ್ಟರ್ಡ್ ಆದರೆ ಅವ್ರ ಮೇಲೆ ಸಜಾ ಬರುತ್ತೆ, ಅವ್ರ ಮೇಲೆ ಪನಿಷ್ಮೆಂಟ್ ಬರುತ್ತೆ. ನಾವು ತನಿಖೆ ಮಾಡ್ತೀವಿ, ನಿಜವಾಗಲೂ ಏನಿದೆ ಆ ಪ್ರಕಾರ ನಮ್ಮ ಕೇಸ್ದಲ್ಲಿ ನಾವು ಆಮೇಲೆ ನಾವು ತೋರಿಸ್ತೀವಿ.
ಈಗ
ಆ ಪ್ರಕಾರ ನಾವು ಚಾರ್ಜ್ ಶೀಟ್ ಮಾಡ್ತೀವಿ.
ಮಾರಿಹಾಳ ಠಾಣೆ ಪೊಲೀಸರು ಕೂಡ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರದೆ ಈ ದೂರನ್ನು ದಾಖಲಿಸಿಕೊಂಡಿದ್ದಾರೆ.
ಕೌಂಟರ್ ಕೇಸ್ ಅನ್ನಂತ ಹೇಳಿ ಕಾರ್ಯದವ್ರು ಕೂಡ ಈಗಾಗಲೇ ಆರೋಪ ಮಾಡಿ ಮುತ್ತಿಗೆ ಕೂಡ ಹಾಕಿದ್ದಾರೆ ಸರ್ ಇವಾಗ ಅಲ್ಲಿ ಮಾರ್ಯಾಳ ಸ್ಟೇಷನ್.
ಹ್ಞೂ ನೋಡಿ, ಕಾನೂನು ಪ್ರಕಾರ ಕಾನೂನು ಪ್ರಕಾರ ಸ್ಟೇಷನ್ಗೆ ಯಾವುದು ಕಾಗ್ನಿಸಬಲ್ ಆಫೆನ್ಸ್ ಬಂದರೆ, it is the responsibility of the S H O to register the case. So ಆ ಪ್ರಕಾರ ಅವರು ಕೂಡ ಬಹುಶಃ ಅವರು ಮಾಡಿದ್ದಾರೆ.
ಮುಂದಿನ ತನಿಖೆ ಯಾವ ರೀತಿ ಇರುತ್ತೆ ಸರ್?
ಮೊನ್ನೆ ತನಿಖೆ ಅಂದರೆ ಕಾನೂನು ಪ್ರಕಾರ ಏನೇನಿದೆ ಆರು ನಾವು ಮುಂದೆ ನಾವು ಮಾಡ್ತೇವೆ. ಆದರೆ ಮೆಸೇಜ್ ನಾವು ಪಾಸ್ ಮಾಡ್ತೇನೆ. ಈಗ ಬಹುಶಃ ಕೆಲವರು ಜನ ಬೇರೆ ರೀತಿ ತಗೊಳ್ತಾ ಇದ್ದಾರೆ, ಇದು ಇಂಟರ್ ಸ್ಟೇಟ್ ಇಶ್ಯೂ ಇದೆ ಅಂತ. ಆದರೆ ಆ ಥರ ಏನೂ ಇಲ್ಲ. It started because of some personal issue. It started because of some personal issue. ಆಮೇಲೆ ಮತ್ತೆ ಇದು ಭಾಷೆ ಇಶ್ಯೂ ಬಂದಿದೆ. ಮತ್ತೆ ಈಗನು ಆ ಥರ ಏನೂ ಪ್ರಾಬ್ಲಮ್ ಈಗ ಆಗ್ತಾ ಇಲ್ಲ. The police is always there to handle of issues like these. ಮತ್ತು ನಾವು ಸೊಲ್ಯೂಷನ್ ನಾವು ಎಲ್ಲರಿಗೆ ನಾವು ಕೊಡ್ತೀವಿ.